ಏ 10 ಮಂದಿ ದೈವ ಕೂಡಿ ಹಾಡುಗ ಕರ್ಷರಿ ನಮಗ. ಏ ಹಾಡಿನಂತ ಹಾಡಿನ ಒಳಗ ಸಿಕ್ಕ ಬಿದ್ದತೆ. ಚಕ್ರ ಉತ್ಕೋಬೇಕಂದ್ರೊಳಗ ಗೊಂದಲ ಬ್ಯಾರೆ ಎದ್ದತೆ. ಕಾಸರ ಗುರುಲಿಂಗಪ್ಪ ಜೀವತ ದೇವರ ಈಕಿಗೆ ಗೊತ್ತೈತೆ. ಎದ್ದ ದೇವರ ಇದ್ದರೆ ಮರೆತು ಬಿದ್ದ ದೇವರ ನೆನೆಸತಾರು. ಈಗ ಮೊಟ್ಟ ಮುಳುಗು ಹೊತ್ತ ಬಂತ ಎಂತ ಪದ್ಧತಿಯ. ಈಗ ಮುತ್ತನ ಮುಳುಗು ಹೊತ್ತ ಬಂತ ಎಂತ ಪದ್ಧತಿಯ. ಏ ಪದ್ಧತಂತ ಮುನಿಗೆ ಹೋತ ಮುದುಕ ಮಾತ್ರ ಸನೆ ಬಂತು. ಮಾಯದ ಬಲ್ಲಿ ಜಾಗಕ್ಕೆಲ್ಲ ಸುತ್ತ ಹಾಕಿದೆ. ಮಾಯ ಏಳೆ ಪರ್ಲಿ ಒಳಗ ಹೇಸಿ ಮನಸ ಹೊಕ್ಕದೆ. ನ್ಯಾಯ ಮಾಡು ಪುಣ್ಯ ಫಲ ಸಿಕ್ಕದೆ. ಕಳವ ದಿನ ಸಲವಳದರು ಹೋಯ್ತು, ಉಳಿದ ಮುಕ್ತಿ ಆಯ್ತು. ಈಗ ಕಳ್ಳ ವಸ್ತು ಅವಶ್ಯಕ ಈಗ ಕಳ್ಳ ವಸ್ತು ಅವಶ್ಯಕ ಬಹಳ ಸಾಧ್ಯತೆ. ಜ್ವಾಕಿಲಿರುವ ವಸ್ತು ಇದು ಬೇಕಾದವರಿಗೆ ಸಲ್ಲತದೆ. ಯಾರಂದ ಬರುವಾಗ ಬರ್ತಾನೆ ಎಂಬ ಹಿಂಗೈತೆ. ಬಡವ ದುಡದ ತಂದ ಕೂಲಿನ ಕೊಂತ ಇದರ ನುಂಗೈತೆ. ನುಂಗಿದ ಬಳಕ ಯಾರ್ದ ಕೇಳಬೇಕ ನಿಂದು ಹಂಗತಿ. ಹಂಗೆಂಗ ಅನ್ಲಕೇನ ಹೆಂಗಾದ್ರೂ ಜಗಳ ನಾನು. ಈಗ ಮಂಗನಾಗಿ ಸೀಗೆ ನೋಡ ಹೆಂಗ ದಾರಿದೀಯ. ಈಗ ಮಂಗನಾಗಿ ಸೀಗೆ ನೋಡ ಹೆಂಗ ದಾರಿದೀಯ. ನಂಗ ಇಲ್ಲ ನಾಡು ಮುಟ್ಟ ಬಾರಿ ಏನ ಕೊಟ್ಟ ನಾಗೇಶ ಪೋರಿಗೆ ಬಸರಾಗಕ್ಕೆ ಬಸರಾದರು ಕಸರ ಸೇರಿ ಗುರು ಬಸವಾಗ, ಕಸರ ಸೇರಿ ಗುರು ಬಸವಾಗ, ಕಸರ ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದರು ಕಸರ ಸೇರಿ ಗುರು ಬಸವಾಗ, ಹುಟ್ಟಿದ ಹುಣ್ಣಿನಾಗ ಜೋತ ಬಿದ್ದತೆ. ಡಾಕ್ಟರ್ ಮರ್ಮಾಯೋದ ಮೊದಲತೆ. ಮತ್ತೇನಂತ ಕೇಳ್ತಾವು?
ಏನ್ ಕೇಳ್ತಾರ್ರಿ?
ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನು, ದೇವರಂದ್ರೆ ಎಂಥವದಾನು?
ಹಾ.
ಈಗ ಸದ್ಯ ಒಂದು ಕಲ್ಲು ತಂದು ಪೂಜೆ ಮಾಡಿದ್ರ ದೇವ್ರ ಆಕತಿ.
ಹೌದು.
ಕಲ್ಲು ತಂದು ಪೂಜೆ ಮಾಡಿದ್ರ ಅದು ದೇವ್ರ ಆಕತಿ.
ಹೌದು.
ಅದ ದೇವರ ಅದ ಕಲ್ಲು ಹೋದ ಅಡವ್ಯಾಗ ಹೋದ್ರ ಏನಾಕೈತಿ ಅಂತ ಮಾಡ್ತಾರ?
ಏನಾಕೈತಿ?
ಅದ ಕಲ್ಲು ಹೋದ ಸೀಮ್ಯಾಗ ಹೋಗದೇವು ಅಂದ್ರ, ಭೂಮ್ಯಾಗ ಹೋಗದೇವು ಅಂದ್ರ ಸೀಮೆಗಲ್ಲ ಆಕೈತಿ.
ಹೌದು.
ಅದ ಕಲ್ಲು ಹೋದ ಹುಡುಗರ ಕೈಯಾಗ ಕೊಟ್ಟು ಅಂದ್ರೆ ಏನಾಕೈತಿ ಮಾಡ್ತಾರ? ಕಾಲಗಲ್ಲ ಆಕೈತಿ ಅಂತ ಹೇಳ್ತಾರೆ.
ಹೌದು.
ಯಾಕಂದ್ರ ದೇವರಂದ್ರೆ ಎಂಥವದಾನು, ಕಲ್ಲಿನಾಗಿರುವಂತ ದೇವರಂದ್ರೆ ಎಂಥವದಾನು ಅಂತ ಕೇಳ್ತಾರೆ.
ಅಂತ. ಹೌದು.
ಯಾಕಂದ್ರ ನೋಡು, ದೇವರ ಒಳಗ ಕಲ್ಲಿನಾಗ ಕಲ್ಲು ಬರಕದಾವು ವಿದ್ಯಾ.
ಹಂಗ.
ಯಾಕಂದ್ರ ನೋಡು, ದೇವರ ಅನ್ನುವಂತ ಶಕ್ತಿ ಕಲ್ಲಿಗೆ ತಂದ ಬಳಕ ಆ ದೇವರ ಅನ್ನುವಂತ ಕಲ್ಲನ ಬೇರೆ ಐತಿ, ಆ ಪಾಟ್ಯಾಗಿದ್ದಂತ ಕಲ್ಲನ ಬೇರೆ ಐತಿ, ಆ ದೇವರಾಗ ಏನ ಮೂರ್ತಿ ಕೂತೈತಿಲ್ಲ ಆ ಕಲ್ಲನ ಬೇರೆ ಐತಿ.
ಹೌದು. ಹೌದು. ಹೌದು.
ಯಾಕಂದ್ರೆ ಹೆಂಗಂತ ಕೇಳಿ ಬರ್ತಾರ, ಈಗ ಕಲ್ಲು ಹೋಗಿ ಹೆಂಗ ದೇವರ ಆಕತಿ ಅಂತ ಕೇಳ್ತಾರೆ ಈಗ ಬಸವಣ್ಣ ವಿದ್ಯಾ.
ಹಂಗಾಗೈತಿ. ಹೌದು.
ಯಾಕಂದ್ರ ನೋಡು, ಈಗ ಸದಾ ಏನಾಗಿರ್ತೈತಿ ಮಾಡ್ತಾರ, ದೇವ್ರಿಗೆ ಹೋಗಿ ನಾವು ನಮಸ್ಕಾರ ಮಾಡಿ ಬರ್ಬೇಕಾದ್ರ ಈಗ ಸದಾ ಐದು ಪೆಂಟಿಕೆ ಮಾಡಿರ್ತಾರ ಗುಡಿ ಮುಂದೆ.
ಏನಾಗೈತಿ? ಹೌದು.
ಕಲ್ಲಿನ ಪೆಂಟಿಕೆ ಮಾಡಿರ್ತಾರ ಐದ.
ಹಾ.
ಆ ಕಲ್ಲು ಏನ್ ಮಾಡ್ತೈತ ಮಾಸ್ತರ?
ಏನ್ ಮಾಡ್ತದೆ?
ಆ ಪೆಂಟಿಕೆ ಆದ ಕಲ್ಲು ಏನ್ ಮಾಡ್ತಂದ್ರ ಈಗ ಸದಾ ನಾವು ವಾದ ದೇವ್ರಿಗೆ ಹೋಗ್ತಲ್ಲ.
ಹೌದು.
ಈಗ ನಮ್ಮ ಹನುಮಂತ ದೇವ್ರ ಗುಡಿ ಮುಂದೆ ಏನ್ ಮಾಡ್ಯಾರು?
ಏನ್ ಮಾಡೋರು?
ಹನುಮಂತ ದೇವ್ರ ಗುಡಿ ಮುಂದೆ ಏನ್ ಮಾಡ್ಯಾರ ಅಂದ್ರೆ ಐದು ಪೆಂಟಿಕೆ ಮಾಡ್ಯಾರ. ಈಗ ಐದು ಪೆಂಟಿಕೆ ಮಾಡ್ಬೇಕಾದ್ರೆ ಮೊದಲು ಕಲ್ಲು ಮಾತು ಎಲ್ಲಿ ಹೋಗ್ಬೇಕಾಗೈತಿ?
ಹೌದು.
ಹನುಮಂತ ದೇವ್ರಿಗೆ ಹೋಗ್ಬೇಕಾಗೈತಿ.
ಹೌದು.
ಆ ಒಳಗೆ ಹೋದದು ಕಲ್ಲು ಐತಿ.
ಹೌದು.
ಇಲ್ಲಿ ಕಾಲಾಗ ನಾವು ಏನೋ ತುಳಿದು ಹೋಗ್ತಿಲ್ಲ, ಇದು ಒಂದು ಕಲ್ಲು ಐತಿ,
ಹೌದು.
ಕಲ್ಲನ ಐತಿ.
ಹೌದು.
ಆದ್ರೆ ಇದ್ರಾಗ ಒಂದು ತಾತ್ಪರ್ಯನ ಬೇರೆ ಐತಿ.
ಹ್ಯಾಂಗತ್ತವ?
ಇದ್ಯಾಕ ದೇವರಾಗಲಿ, ಇದು ಒಂದು ಕಲ್ಲು ಐತಿ, ಅದು ಒಂದು ಕಲ್ಲು ಐತಿ, ಅದ್ಯಾಕ ದೇವರ ಆತು, ಇದ್ಯಾಕ ಕಲ್ಲು ಆತು ಅಂತ ಕೇಳ್ತಾರೆ.
ಹೌದು.
ಯಾಕಂದ್ರೆ ಒಂದ ಮಾತು ವಿದ್ಯಾ ನಿನಗೆ ಹೇಳ್ತಾನು, ಈಗೇನ ಆ ಕಲ್ಲು ಐತಲ್ಲ, ನಾವು ತುಳಿದು ಹೋಗಿ ನೋಡು, ಆ ಕಲ್ಲು ಕೇಳ್ತತ್ತ ಒಳಗಿನ ದೇವ್ರನ್ನ.
ಏನಾಗೈತಿ? ಏನಂತ?
ಏನ್ ಕೇಳ್ತಿತ್ತ?
ಹಾ.
ನನ್ನ ಎಲ್ಲಾರು ಒಂದು ಹೋಗ್ತಾರ, ನಾನು ಕಲ್ಲದಲ್ಲಿ ನೀನು ಕಲ್ಲದಿ.
ಹಾ. ಹೌದು.
ಆ ಕಲ್ಲು ಏನಾಗೈತಿ ನೋಡ, ಅದು ಮಶೀಬನಾಳ ಏನು ಒದ್ದು ಹೋಗಿ ನೋಡ, ಅದು ಮಶೀಬನಾಳ ವಿದ್ಯೆ ಇದ್ದಂಗ ಅದು.
ದಾವಣಿಗೆ ಅಂತ.
ಒಳಗೇನು ದೇವ್ರಿಗೆ ನಾವು ನಮಸ್ಕಾರ ಮಾಡ್ತೀವಿ ನೋಡು, ಆ ತರ ಪರಮಾತ್ಮ ಇದ್ದಂಗ.
ಹಾ, ನಮಸ್ಕಾರ ಮಾಡುದು.
ಆ ಪ್ಯಾಟಿಗೆ ಕಲ್ಲ ದೇವ್ರನ್ನ ಕೇಳ್ತದ, ಒಳಗಿನ ದೇವ್ರನ್ನ.
ಏನಂತ?
ನೀನು ಒಬ್ಬ ಕಲ್ಲ ಅದಿ, ನಾನು ಒಬ್ಬ ಕಲ್ಲ ಅದನಿ, ನಿನಗೆ ಯಾಕೆ ನಮಸ್ಕಾರ ಮಾಡ್ತಾರೋ, ನಾನು ಯಾಕೆ ಒದ್ದು ಹೋಗಾರೋ ಅಂತ ಕೇಳ್ತಿತ್ತ ಅದು ಕಲ್ಲು.
ಹಾ. ಇಲ್ಲಿ ಬಿದ್ದ ಕಲ್ಲ.
ಈ ಪ್ಯಾಟಿನಕ್ಕೆ ದೇವ್ರನ್ನ ಕೇಳ್ತಿತ್ತ, ಒಳಗಿನ ದೇವ್ರನ್ನ.
ಹಾ.
ನಾನು ಕಲ್ಲ ಅದನಿ, ನೀನು ಕಲ್ಲ ಅದಿ, ನಾನು ಎಲ್ಲಾರು ಒದ್ದು ನಿನ್ನ ತೇಕ ಬರ್ತಾರೋ, ನಿನಗೆ ನಮಸ್ಕಾರ ಮಾಡ್ತಾರೋ, ನಾನು ಯಾಕೆ ಒದ್ದು ಹೋಗಾರೋ ಅಂತ ಕೇಳ್ತದ.
ಹೌದು. ಹೌದು.
ಕೇಳಿದಾಗ ಅದು ಒಳಗಿನ ಗುಡಿಯಾಗಿನ ದೇವ್ರ ಅಂತತ್ತ.
ದೇವ್ರ ಏನ್ ಹೇಳ್ತ?
ಏ ತಮ್ಮ, ದೇವ್ರಾಗಬೇಕಾದ್ರೆ ಹಂಗ ಸಾಧಾರಣ ಇಲ್ಲ ತಗದಂದತ್ತ.
ಹಾ.
ಯಾಕಂದ್ರ ವಾಟರ್ ತಿಮ್ಮನ್ ಹೆಂಗ ನನ್ನ ಕೈಯ ಹೆಂಗ ವರ್ಷ ನೋಡು, ವಾಟರ್ ತಿಮ್ಮನ್ ನಾನು ಹೆಂಗ ಸುತ್ತಿಗೆ ತಗೊಂಡ ಚಾನ ತಗೊಂಡ ನಾನು ತಿರುವ್ಯಾಡಿ ಹೆಂಗ ಕಟ್ಟದ ನೋಡು, ಹಂಗ ಹೊಳೆ ಅವನ ಕೈಯಾಗ.
ಹೌದು. ಹೌದು. ಹೌದು.
ಯಾರ ಕೈಯಾಗ?
ವಾಟರ್ ಜಮಾನ ಕೈಯಾಗ.
ವಾಟರ್ ತಿಮ್ಮನ ಕೈಯಾಗ ಅವ ಚಾನ ತಗೊಂಡ್ ಸುತ್ತಿಗೆ ತಗೊಂಡ್ ಹೆಂಗ ಹೊಳ್ಯಾಡಿಸಿ ಹೊಡೆದ ನೋಡು, ಹಂಗ ಅವ ಹೆಂಗ ಉಳ್ಯಾಡಿಸಿ ಹೊಡೆದ ನೋಡು, ಹಂಗ ಹೊಡಸ್ಕೊಂಡನಿ.
ಹಾ. ಹೌದು.
ಅದ್ರ ಸಂಬಂಧ ನಾ ದೇವರಾಗೇನಿ, ನೀ ಅವನ ಕೈಯಾಗ ನಿನ್ನ ಸಿಕ್ಕಿಲ್ಲ, ಅದ್ರ ಸಂಬಂಧ ನೀ ದೇವರಾಗಿಲ್ಲ ಅಂದತ್ತ.
ಹಾ. ಹೌದು.
ಅದಕ್ಕಾಗಿ ಏನ್ ನಾವು ತುಳಿದು ಹೋಗಿ ನೋಡ, ಪ್ಯಾಂಟಿನ ಅದ್ರ ವಿದ್ಯೆ ಇದ್ದಾಗ ಒಳಗ್ ಹೋಗಿ ನಾವು ನಮಸ್ಕಾರ ಮಾಡ್ತೀವಿ ನೋಡ, ಆತನ ಪರಮಾತ್ಮ ಇದ್ದಾಗ.
ಹೌದು. ಹೌದು.
ಯಾಕಂದ್ರೆ ಇದು ಕಲ್ಲ ಐತಿ, ಅದು ಕಲ್ಲ ಐತಿ ಕರೆ, ಆ ಒಳಗಿನ ಕಲ್ಲಿನಾಗಿದ್ದಂತ ಶಕ್ತಿ ತುಳಿದು ಹೋಗಲ್ಲ ಈ ಕಲ್ಲಿನಾಗಿಲ್ಲ, ಈ ಕಲ್ಲಿನಾಗ ಯಾವಾಗೂ ಬರಂಗಿಲ್ಲ.
ಹಾ. ಹೌದು. ಹೌದು.
ಆದ್ರೆ ನೋಡು, ಒಂದ್ ಮಾತು ಏನ್ ಕೇಳ್ತಾರ ಮಾಡ್ತಾರ, ಬಾಳ ಚಂದ ಕೇಳ ಮಾಡ್ತಾರ.
ಏನ್ ಹೇಳ್ತಾರ? ಏನಪ್ಪ?
ನಿಮ್ಮ ಪರಮಾತ್ಮ ಅಂದ್ರೆ ಯಾರಿಗೂ ಉಣಿಸ್ಯಾನು, ಯಾರಿಗೆ ತಿನಿಸ್ಯಾನು ಅಂತ ಕೇಳ್ತಾರೆ.
ಹೌದು. ಹೌದು.
ಯಾಕಂದ್ರೆ ಯಾರಿಗೆ ಉಣಿಸ್ಯಾನ ಯಾರಿಗೆ ತಿನಿಸ್ಯಾನ ಅಂದ್ರೆ ನನ್ನ ಪರಮಾತ್ಮ ಬಹಳ ಮಂದಿಗೆ ತಿನಿಸ್ಯಾನ, ಬಹಳ ಮಂದಿಗೆ ಉಣಿಸ್ಯಾನ ನನ್ನ ಪರಮಾತ್ಮ.
ಯಾರು ಮುಳ್ಸಾರ? ಹಾ.
ಯಾಕಂದ್ರೆ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಮಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರೆ ನನ್ನ ಪರಮಾತ್ಮ ಅನ್ನ ಹಾಕ್ಯಾನ.
ಅಂದ್ರ 21 ಲಕ್ಷ, 84 ಲಕ್ಷ ಶಿವರಾಶಿ. ಹೌದು.
ಏನ್ ಇವ್ರು ಅವ್ವರು ಹಾಕ್ಯಾವ ಏನ್ ಅನ್ನ?
ಇಲ್ಲ.
ಈಕಿಗೆ ಮಾಡ್ಕೋದ ಗಂಡಗ ಒಂದ್ 4 ಮಂದಿಗೆ ಮಕ್ಕಳಿಗೆ ಅನ್ನ ಹಾಕೋದು ಕಷ್ಟ ಆಗೈತಿ ಈಕಿಗೆ ಈ ಟೈಮ್ದಾಗ.
ಹೌದು.
ಇನ್ನು 84 ಲಕ್ಷ ಜೀವರಾಶಿಗೆ ಈಕೆ ಅನ್ನ ಹಾಕ್ತಾಳ ವಿದ್ಯಾ, ಈಕೆ ಕೈಲಿ ಲೇಖದಾರ ಮಾತೈತಿ.
ಈಗೇನ್ ಹಾಕ್ತಾರ? ಹೌದು.
84 ಲಕ್ಷ ಜೀವರಾಶಿಗೆ ಅನ್ನ ನನ್ನ ಪರಮಾತ್ಮ ಹಾಕ್ತಾನ.
ಹಾ.
ಹಾಕಬೇಕಾದ್ರೆ ಒಂದೊಂದು ಟೈಮ್ದಾಗ ಮಶೀಬ್ನಾಳ ಪಾರ್ವತಿ ಏನ್ ಮಾಡ್ಯಾಳು?
ಜಿದ್ದು ಹಾಕ್ಯಾರ.
ಪರಮಾತ್ಮನ ಜೋಡಿ ಚಿತ್ತಕ್ಕೆ ಬಿದ್ದಾಳ.
ಏನಂತ?
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರ್ತೀರ ಅಂತೀರಿ ಪರಮಾತ್ಮ, ನೀವು ಹೆಂಗ ಹಾಕಿ ಬರ್ತೀರಿ ನೋಡು ನೋಡಿ ಬಿಡೋಗ್ರಿ ಅಂತೇಳಿ ಹೇಳ್ತಾರೆ.
ಹಾ.
ಪಾರ್ವತಿ.
ಆಕಿ ಬರೋಗಳ ಅಂದ್ರ.
ಯಾ ಪಾರ್ವತಿ? ಮಶಿಬ್ನಾಳ ಪಾರ್ವತಿ ಹೇಳ್ತಾಳ.
ಹೌದು.
ಸಾಕ್ಷಾತ್ ನಾನು ಪರಮಾತ್ಮ ಹೇಳ್ತಾಳು.
ಹೌದು.
ಹಾಕಿ ಬರ್ತಾನೆ ನಿಂದ ಏನ್ರ ಇದ್ರ ತೆಗೆದಿಡು ನೋಡೋಣ ಬರ್ತಾನೆ ಹಾಗೆ ಅಂದವ ಪರಮಾತ್ಮ.
ಹೌದು.
ಅವಾಗ ಹಿಂಗ ಮಶಿಬ್ನಾಳ ಪಾರ್ವತಿ ಏನ್ ಮಾಡ್ತಾಳು?
ಏನ್ ಮಾಡಿ?
ತನ್ನ ಕೊಳ್ಳಾಗ ಇದ್ದಂತ ಗುಂಡಗಡಿಗೆ ತೆಗೆದು ಬಡ ಬಡ ಪಿರಿಕಿ ಬೀಚಿ ಅದ್ರಾಗ ಒಂದು ಇರ್ಬಿ ಮುಚ್ಚಿಟ್ಕೊಂಡು ಬಿಡ್ತಾಳೆ ಈಗ ಪಾರ್ವತಿ.
ಹಾ. ಹೌದು.
ಅವಾಗ ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು ಏನ್ ಮಾಡ್ತಾನೋ, 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಮತ್ತೆ ಹೊಳ್ಳಿ ಬಂದವು.
ಹಾ. ಹೊರಡಿಗೆ ಏನಾಗಿತ್ತು?
ಬರ್ಗುಟ್ಟಿಗೆ ಈಕೆ ಮಶಿಬ್ನಾಳ ಪಾರ್ವತಿ ಕೇಳ್ತಾಳ ಪರಮಾತ್ಮನ, ಎಲ್ಲದಕ್ಕೂ ಹಾಕಿ ಬಂದ್ರೆ ಪರಮಾತ್ಮ ಅಂತ ಕೇಳು.
ಏನಂತ? ಹೌದು.
ಯಾಕ ಪಾರ್ವತಿ ಹಾಕಿ ಬಂದ್ರೆ ನಿಂದ ಏನಾರ ಇದ್ರೆ ಹೇಳು ಅಂದವು.
ಹಾ.
ಅವಾಗ ಈಕೆ ಮಶಿಬ್ನಾಳ ಪಾರ್ವತಿ ಏನ್ ಮಾಡ್ತಾಳ?
ಏನ್ ಮಾಡಿ?
ತನ್ನ ಕೊಳಾಗಿದ್ದಂತ ಗುಂಡಗಡಿಗೆ ತೆಗೆದು ಬಡ ಬಡ ಪಿರಿಕಿ ಬೀಚಿ ಪರಮಾತ್ಮನ ಮುಂದೆ ಹಿಡಿತಾಳ.
ಹೌದು.
ಇಲ್ಲೊಂದು ಇರಿ ಬೀಳದೈತಿ, ನಾ ಏನ್ ಹೇಳ್ತಾನ ಅದನ್ನ ಕೇಳಂದ್ರೆ ಈಕೆ ಹೋತ ಪಾರ್ವತಿ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನು, ಏ ನೀ ಯಾವತ್ತಿದ್ರು ಕತ್ತೆ ಕತ್ತೆನೆ ಕುದುರೆ ಆಗಂಗಿಲ್ಲ ಅಂದವು.
ಏನಂತ ಹೇಳಿದ್ರು? ಹೌದ.
ಯಾರಿಗಂದವನ?
ಪಾರ್ವತಿಗೆ.
ಆ ಪಾರ್ವತಿಗೆ ಹೋಗ್ಬಾರ, ಈ ಮಶಿಬನಾಳ ಪಾರ್ವತಿಗೆ ಬಾ.
ಹಾ, ಮಸೀಮಾವತಿಯ.
ಈಕೆ ಏನಂದಾನು?
ಏನಂದ?
ನೀ ಯಾವತ್ತಿದ್ರು ಕತ್ತೆ ಕುದುರೆ ಆಗಂಗಿಲ್ಲ ಅಂದವು.
ನೀನು ಕುದುರೆ ಮಾಡ್ಬೇಕಂದಿನ ಕರೆ,
ನಿನ್ನ ಕುದುರೆ ಮಾಡ್ಬೇಕ ನಿನ್ನ ಪಾರ್ವತಿ, ನೀ ಏನು ಕುದುರೆ ಆಗುವಂಗ ಕಾಣಂಗಿಲ್ಲ.
ನೀ ಕಾಯ್ತಿ ಕಾಯ್ತಿನ.
ಏ ನೀ ಕತ್ತಿದ್ದದ ಕರೆ ಐತ ಅಂದವು.
ಹೌದು.
ಯಾಕ ಪರಮಾತ್ಮ ಏನಾಗೈತಿ ನನ್ನ ಕಡೆ ತಪ್ಪ ಅಂದವು.
ಹೌದು.
ಆ ಇರ್ಬಿ ನಾ ಏನ್ ನೋಡ್ಲಿ ಹುಚ್ಚಿ, ನೀ ಕಣ್ ತೆರೆದು ನೋಡಂದವ.
ಹೌದು.
ಕಣ್ ತೆರೆದು ಪಾರ್ವತಿ ನೋಡ್ತಾರ, ಗುಡಗಡಿಗೆ ಸುದಕ್ಕೆ ಏನಾಗಿತ್ತು?
ಏನಾಗಿತ್ತು?
ಇರಿಬಿ ಸಕ್ಕರೆ ಹಳ ಹಿಡ್ದತ್ತ ಬಾಯಾಗ.
ಹೌದು.
ಈಗ ಏನ್ ಮಾಡ್ಯಾಳ?
ಏನ್ ಮಾಡ್ಯಾವ?
ಗುಂಡಗಡಿಗೆ ಆಗ ಪಚ್ಚಿ ಮಾಡಿ ಪಿರಿಕಿ ಬಿಗದು ಒಳಗಿಟ್ಕೊಂಡ ಕರೆ ಇರ್ಬಿ, ಆ ಇರಿಬಿ ಸುದಕ್ಕೆ ಒಳಗ ಕೂತದ ಕರೆ ಒಳಗು ಸಕ್ಕರೆ ಹಳ ಹಿಡ್ದೈತಿ ಮಾಸ್ತರ್.
ಹೌದು. ಪರಮಾತ್ಮನ ಹಂಗತ್ತಿ.
ಪರಮಾತ್ಮನ ಆಟ ಹಂಗೈತಿ.
ಹಾ.
ಈ ಮಶೀಬನಾಳ ವಿದ್ಯಾನ ಹೆಂಗ ಆಟ ಆಟ ಹೆಂಗೈತಿ ನೋಡಕ್ಕಿಲ್ಲ, ಇನ್ನ ನೀವು ಹೊತ್ತು ಮುಳುಗುತ್ತಾನ.
ಹಾ, ಏನ್ ಹೇಳ್ತಾರ ಮಾತಂದ್ರ?
ಈಗೆ ಆಟನ ಬೇರೆ ಐತಿ ಮಾಸ್ತರ್.
ಪ್ರತಿಬಿಂಬದ ಮಡಿಕೆಯು ಮಾಡಿಕಿನಾದೆ, ಬ್ರಹ್ಮ ಕುಂಬಾರ ಮಾಧವನಾದೆ.
ಹೌದು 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 ಕರೆ ಐತ್ರಲ್ಲ ಮಾಸ್ತರ.
ಪ್ರತಿಬಿಂಬದ ಮಡಿಕೆಯು ಮಾಡಿಕಿನಾದೆ, ಬ್ರಹ್ಮ ಕುಂಬಾರ ಮಾಧವನಾದೆ.
ಹೌದು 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 ಏನ್ ಹೇಳ್ತಾಳಕಿ ಮಾಸ್ತರ?
ಏನ್ ಹೇಳ್ತಾರ? ಬ್ರಹ್ಮ ಕುಂಬಾರ ಮಾಡ್ಬೇಕಾದ್ರೆ ಈ ಶರೀರ.
ಯಾಕಂದ್ರೆ ನೋಡು, ಶರೀರ ಅನ್ನುವಂಥದ್ದು ಒಂದು ಹೆಣ್ಣೈತಿ, ನಿನ್ನ ಜೀವಾತ್ಮ ಅನ್ನುವಂಥ ಒಬ್ಬ ಗಂಡದ ಅಂತ ಹೇಳ್ತಾಳ, ಒಪ್ಕೊಂಡು ಹೋಗ್ಯಾಳ ಮಾತು.
ಹೌದು. ಹೌದು.
ಯಾಕಂದ್ರೆ ಶರೀರ ಅಂದ್ರೆ ಹೆಣ್ಣೈತತ, ಜೀವಾತ್ಮ ಅಂದ್ರೆ ಗಂಡೈತಿ.
ಹಾ.
ಅದು ಯಾವಲ್ಲಿ ಐತಿ ಎಂತಲ್ಲಿ ಐತಿ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರೆ ನೋಡು, ಜೀವಾತ್ಮ ಬರುದಾರಿ ನನಗೆ ಹೇಳಿಲ್ಲ, ಹೋಗುದಾರಿನೂ ಹೇಳಕ್ ಬರಂಗಿಲ್ಲ.
ಇಲ್ಲ, ಹೇಳಂಗಿಲ್ಲ.
ಯಾಕಂದ್ರ ಅವ್ನು ಬರುದಾರಿ ಹೋಗುದಾರಿ ನಿನಗೆ ಹೇಳಿದಂದ್ರ ಈ ಮಶಿಬನಾಳ ವಿದ್ಯೆ ಬಿಡ್ತಾಳ ನಮ್ಮನ
ಏನ್ ಮಾಡ್ತೀವ? ಗಟ್ಟಿಯಾಗಿ ಹಿಡ್ಕೊಂಡ್ ಕೂಡ್ತೀವ.
ಗಚ್ಚಾಗ ನಾನು ಬಿಟ್ಟು ಹೋಗ್ಬೇಡ, ಇಲ್ಲೇ ನಾನು ತೆಕ ವಸ್ತಿ ಅಂತ ಹೇಳಿಕಿ.
ಹೌದು.
ಹಂಗ ಅವ್ ಮಾಡಕ್ ಬರಂಗಿಲ್ಲ.
ಹೌದು.
ಜೀವಾತ್ಮ ಹೆಂಗ ಬಂದಾನ?
ಹಂಗ ಬದನು.
ನೆತ್ತಿದಿಂದ ಜೀವ ಬಂದ ಕುಡೈತಿ, ಹೋಗುದಾರಿ ಹೇಳಿಲ್ಲ ಅವನು.
ಹೌದು. ಹೌದು.
ನೆತ್ತಿದಿಂದ ಬಂದ ಜೀವ ಕುಡೈತಿ ಕರೆ, ಹೋಗುದಾರಿ ಹೇಳಕ್ ಬರಂಗಿಲ್ಲ.
ಹಾ. ಹೇಳಕ್ ಬರಂಗಿಲ್ಲ.
ನಾವ್ ಎಲ್ಲಾರು ಚೇರ್ ಕರ್ತಾವ, ಈಕಿಗೆ ದಾರಿ ಹೋಗುದಾರಿ ಹೇಳಿದಂದ್ರ ಈಗ ಏನ್ ಮಾಡ್ತಾವ?
ಏನಾಗಿತ್ತ?
ಬಂದ್ ಮಾಡ್ಕೊಂಡು ಕೂತ.
ಪರಮಾತ್ಮನ ಕೈಯಾಗ ಹಿಡ್ಕೊಂಡು ಕೊಡ್ತಾಳೆ.
ಹೌದು.
ಯಾಕಂದ್ರ ಅವ್ನು ಬರುವುದು ನೆತ್ತಿಲೆ ಬಂದ ಕರೆ ಹೋಗುದಾರಿ ಯಾರಿಗೂ ಹೇಳಿಲ್ಲ.
ಹಾ.
ಯಾಕಂದ್ರ ಜೀವಾತ್ಮ ಅಂದ್ರೆ ಗಂಡತಿ, ನನ್ನ ಶರೀರ ಅಂದ್ರೆ ಹೆಣ್ಣೈತಿ ಅಂತ ಹೇಳ್ತಾರೆ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ರಕ್ತ ನಂದ, ತೊಗಲ ನಂದ, ಮಾಂಸ ನಂದ, ರೋಮ ನಂದ, ಎಲ್ಲ ನಂದ ಐತಿ, ನಿಂದ ಏನೈತಿ ಇದ್ರಾಗ ಅಂತ ಕೇಳ್ತಾಳ ಆಕಿ.
ಹಾ. ಹೌದ.
ಯಾಕಂದ್ರ ರಕ್ತ ನಿಂದೈತಿ, ತೊಗಲ ನಿಂದೈತಿ, ಮಾಂಸ ನಿಂದೈತಿ, ರೋಮ ನಿಂದೈತಿ.
ಹೌದ.
ಆದ್ರೂ ನೀ ಏನ್ ಹೆಚ್ಚಿನ ಆಗಾಕ ಬರಂಗಿಲ್ಲ.
ಹಂಗ.
ನೀನು ಪರಮಾತ್ಮ ಅಂದ್ರೆ ಎಲ್ಲಿ ನಾನು ಅದ್ರಾಗ ತೋರಿಸ್ಕೊಡತ್ ಹೇಳ್ತಾಳು.
ಹಾ.
ಯಾಕಂದ್ರ ಒಂದಾನೊಂದು ಟೈಮ್ದಾಗ ಏನಾಗೈತೆ ಮಾಸ್ತರ, ಹಿರಣ್ಯ ಕಶಿಪುಗ ಮತ್ತ ಭಕ್ತ ಪ್ರಹ್ಲಾದಗ ಒಕ್ವಾದ ಬಿದ್ದಿತ್ತು.
ಏನಾಗಿತ್ತು? ಏನಂತ?
ಭಕ್ತ ಪ್ರಹ್ಲಾದ ಏನಂತದ, ಹರಿನಾರಾಯಣ ಅಂತದ್ದ ಒಬ್ಬರೇ.
ಏನ್ ಅನಕ ದೊಡ್ಡ ಯಾವ ಮಗ ಅಂತ.
ಹಿರಣ್ಯ ಕಶಿಪು ಅಂತಿದ್ದ, ಏ ನನಗೆ ದೊಡ್ಡವ ಯಾವ ನಾವು ಮಗ, ನನಗೆ ದೊಡ್ಡವ ಯಾವ ಇಲ್ಲ ಅಂತೇಳಿ ಇವ್ ಅಂತದ.
ಹಾ. ಅವಾಗ ಸೊಕ್ಕು ಬಂದಿತ್ತು.
ಅಪ್ಪ ಮಗಕ್ಕ ವಾಕ್ವಾದ ಬಿದ್ದೈತಿ ಈಗತ್ಲೇನ.
ಹಾ.
ಬಿದ್ದಾಗ ಅವ್ರು ಏನ್ ಮಾಡ್ತಾನ, ಏನೆಲ್ಲ ಕಾಡಿ ಬೇಡಿದ ಕಡೆ ಭಕ್ತ ಪ್ರಹ್ಲಾದಗ ಆನಿಲೆ ತುಳ್ಸಾಕ್ ಹೋದ ಕರೆ ಅವಾಗೂ ಏನೂ ಆಗ್ಲಿಲ್ಲ, ಹಾವಲೆ ಕಡ್ಸಾಕ್ ಹೋದ ಕರೆ ಅವಾಗೂ ಏನೂ ಆಗ್ಲಿಲ್ಲ.
ಏನ್ ಮಾಡಿದ? ಹಾ. ಹೌದು. ಹೌದು.
ಏನೆಲ್ಲ ಅವನು ಮಾಡಿ ಕಾಡಿ ಬೇಡಿದ ಕರೆ ಅವನಿಗೆ ಏನೂ ಆಗ್ಲಿಲ್ಲ.
ಹರಿನಾರಾಯಣ.
ಹರಿನಾರಾಯಣ ಅನ್ನುವಂತ ನಾಮಸ್ಮರಣೆ ಬಿಡ್ಲಿಲ್ಲ ಯಾರ ಭಕ್ತ ಪ್ರಹ್ಲಾದ.
ಹೌದು, ಇಲ್ಲೇ ಅದಾನ ಅಂತ ಹೇಳ್ತದ ನಾವು.
ಇಲ್ಲ ನನ್ನ ಹರಿ ಅಂತ ಹೇಳ್ತಿದ್ದವ.
ಹೌದು.
ಅವಾಗ ಅವ ಹಿರಣ್ಯ ಕಶಿಪು ಹೇಳ್ತಾನು, ಲಾಸ್ಟ್ಕ ಮನ್ಯಾಗ ಕರ್ಕೊಂಬಂದು ಕೇಳ್ತಾನ ಅವನು ಭಕ್ತ ಪ್ರಹ್ಲಾದನ, ಎಲ್ಲಿದಾನ ನಿನ್ನ ಹರಿ ಇವತ್ತು ತೋರ್ಸಕೊಡ್ ನನಗ ಹೇಳ್ತಾನು.
ಏನ್ ಹೇಳಿದ? ಏನ್ ಮಾಡಿದ? ಕಾಂಬ ಕಟ್ಟಿದ.
ಕಾಂಬಕ್ಕ ಕಟ್ಟಿ ಕೇಳ್ತಾನ, ಈ ಕಲ್ಲಾಗದಾನ ಅಂತ ಕೇಳ್ತಾನ, ಮಣ್ಣಾಗದಾನ ಅಂತ ಕೇಳ್ತಾನ, ಹುಲ್ಲಾಗದಾನ ಅಂತ ಕೇಳ್ತಾನು, ಈ ಭೂಮ್ಯಾಗ ಹೋದಾನ ನಿನ್ನ ಪರಮಾತ್ಮ ಅಂತ ಕೇಳ್ತಾನ, ಆಕಾಶದಾಗದಾನ ಅಂತ ಕೇಳ್ತಾನ, ಈ ಗಾಜಿನ ಕಂಬತಿ ಇದ್ರಾಗೂ ನಿನ್ನ ಪರಮಾತ್ಮ ಅದಾನ ಅಂತ ಕೇಳಿದವ.
ಏನಂತ? ಕಲ್ಲಾಗುದಾನ, ಮಣ್ಣಾಗುದಾನ, ಹುಲ್ಲಾಗುದಾನ, ಭೂಮ್ಯಾಗುದಾನ, ಅಲ್ಲಿ ಹೋದಾನ. ಒಂದು ಗಾಜಿನ ಕಂಬ ಇತ್ತ.
ಒಂದು ಗಾಜಿನ ಕಂಬ ಇತ್ತು, ಇದ್ರಾಗೂ ನನ್ನ ಸಾಕ್ಷಾತ್ ಹರಿ ಅದಾನ ಅಂತ ಹೇಳಿದವ.
ಹೌದು.
ಅವಾಗ ಏನ್ ಮಾಡ್ತಾನ ಹಿರಣ್ಯ ಕಶಿಪು, ಸಿಟ್ಟಿಗೆ ಅಂತ ಜಾಡಿಸ ಕಂಬ ಒದಿತಾನು.
ಏನ್ ಮಾಡಿ?
ಅವಾಗ ಏನ್ ಮಾಡ್ತಾನ ಹರಿ, ಸಾಕ್ಷಾತ್ ನನ್ನ ಪರಮಾತ್ಮ ಏನ್ ಮಾಡ್ತಾನು, ನರಸಿಂಹ ಅವತಾರ ದೊಡ್ಡ ಬಂದ ಪರಮಾತ್ಮ ಇಲ್ಲೇ ಅದಾನಂತ ಏನ್ ಮಾಡ್ಯಾನು, ಹಿರಣ್ಯ ಕಶಿಪುನ ಕಲ್ಲು ಹರಿದು ತಂದು ಕೊಳ್ಳಾಗ ಹಾಕೊಂಡು ತೋರಿಸ್ಯಾನ.
ಹರಿ ಏನ್ ಮಾಡಿದ? ನರಸಿಂಹ ಅವತಾರ. ಹಾ. ಏನ್ ಮಾಡಿ? ಅವಾಗ ಏನ್ ಮಾಡಿದ? ಮತ್ತೆ ಬಂತು ಬರ್ಲಾದ.
ನಿನ್ನ ಪರಮಾತ್ಮ ಇಲ್ಲೇ ಅದಾನಂತ ಏನ್ ಮಾಡ್ಯಾನು, ಕಲ್ಲು ಹರಿದು ತಂದು ಕೊಳ್ಳಾಗ ಹಾಕಿ ತೋರಿಸ್ಯಾನ.
ಹಾ. ಹಾ, ಇಲ್ಲಿ ಇದಾನಂತೆ.
ಮತ್ತೀಗ ಮಶಿಬನಾಳ ವಿದ್ಯಾನ ಎಲ್ಲ ನಿನ್ನ ಪರಮಾತ್ಮ ಅಂತ ತೋರ್ಸತ್ ಹೇಳ್ತಾಳೆ.
ಹಾ.
ಮತ್ತ ಈಗನೂ ಇವತ್ತು ಕಲ್ಲು ಹರಿದು ತೋರ್ಸು ನೋಡ ಪರಮಾತ್ಮ ಎಂತಲೇ ಅದಾನಂತೇಳಿ ಅಂದ್ರ ಹಾದಿಗೆ ಬರುವಂತ ಅಂತ ಹೇಳಿ.
ಹಾ.
ಯಾಕಂದ್ರ ಮಶಿಬನಾಳ ವಿದ್ಯಾನ ದಾರಿ ಯಾಕಾಗೈತಿ, ಒಂದ್ ಹಾದಿ ದಂಡ್ಯಾಗ ಹೇಸಿಗೆ ಬಿದ್ದತ್ತ ಮಾಸ್ತರ್.
ಹೆಂಗಾಗಿತ್ತವ? ಆ ಹೇಸಿಗ್ಯಾಗ ಜಂತು ಬಿದ್ದಿತ್ತ.
ಹಾಸಿಗೆ ಏನಾಗಿತ್ತಂದ್ರ ಆ ದಾರಿ ಕೂಡಿ ಹೋಗುವಾಗ ಈಗ ಹೇಸಿಗೆ ಮಾಡಿರ್ತಾರಲ್ಲ ಹಾದಿ ದಂಡ್ಯಾಗ, ಅದ್ರಾಗ ಒಂದು ಜಂಪ್ ಬಿದ್ದತ್ತ ಮಾಸ್ತರ್.
ಹಾ. ಹಾ. ಹೌದು.
ಆ ಜಂಪ್ ಏನಂತಿತ್ತು, ನಾಗಪ್ಪ ಹಾಗ ನಡೆದದ್ದ ಮಶಿಬನಾಳ ವಿದ್ಯಾನದಾಗ ಹಂಗಾಗತ್ತೆ ಇವತ್ತು.
ಏನಾಯ್ತಂತ? ಹಂಗ.
ನಾಗಪ್ಪ ದಾರಿ ನೋಡಿ ದಾರಿ ಕೂಡಿ ನಡೆದತ್ತ, ಆ ಹೇಸಿಗ್ಯಾಗ ಬಿದ್ದ ಜಂಪ್ ಏನಂತಿತ್ತ, ಏ ನಾಗ್ಯಾ ಗೂಗ್ಯಾ ಅಂತತ್ತ ಅದು.
ಹೌದು. ಏನಾಯ್ತಂತ? ಹೌದು.
ಯಾವ್ದು ಮಶಿಬನಾಳ ಜಂಪ್ ಅಂತ ಹೇಸಿಗ್ಯಾಗ ಬಿದ್ದ.
ಆ ಅವಾಗ ಏನ್ ಮಾಡಿದ ನಾಗಪ್ಪ?
ಈ ಕನ್ನಡ ಲಕ್ಷ್ಮಣಗ ನಾಗ್ಯಾ ಗೂಗ್ಯಾ ಅಂತತ್ತು.
ಹಾ.
ಆ ನಾಗಪ್ಪ ವಿಚಾರ ಮಾಡ್ತಾನ, ಇನ್ನ ಕಚ್ಚಕ್ ಹೋಗ್ಕಣ ಬಾಯೆಲ್ಲ ಹೇಸಿಗೆ ಹತ್ತೈತಿ, ಯಾಕ ಇದು ಜಂಪ ಹೇಸಿಗ್ಯಾಗ ಬೀಳ್ತೈತಿ, ಕಚ್ಚಾಕ್ ಹೋಗ್ಕನ ಬಾಯೆಲ್ಲ ಹೇಸಿಗೆ ಹತ್ತೈತಿ.
ಏನಂತ? ಹೌದು. ಬ್ಯಾಡ.
ಇದನ್ನ ಹೇಸಿಗೆ ಬಾಯಿಗೆ ಹತ್ಕೋದು ಬೇಡ ಅಂತೇಳಿ ನಾಗಪ್ಪ ಏನ್ ಮಾಡ್ತಾನೆ ಶಾಣ್ಯಾಗಿ?
ಏನ್ ಮಾಡಿ?
ಸುಮ್ಮನೆ ನಡೆದವು. ಅವಾಗ ಇದು ಮಶೀಬ್ನಾಳ ಜಂತ ಏನಂತ?
ಏನಾಯ್ತು?
ಈ ನಾಗ್ಯಾ ಮಗನು ನಾಗ ಅಂಜು ಹೋದ ಮಗ ಇವ ಅಂತ.
ಹೌದು, ಹಂಗ ನಡ್ದೈತಿ.
ಮಶೀಬ್ನಾಳ ವಿಚಾರದಾಗ ಹಂಗಾಗೈತಿ. ಈ ನಾಗ್ಯಾ ಮಗ ನನಗ ಅಂಜು ಹೋದ ನೋಡತ್ತಿರ್ತಾರ.
ಹೌದು.
ಅವಾಗ ಅವ್ನ ನಾಗಪ್ಪ ಏನ್ ಮಾಡಿದಂತ?
ಏನ್ ಮಾಡಿದ?
ಮನಗಂಡ ಬಿಸಿಲಾಗರ ಜಂತ ಬಿದ್ದಿತ್ತು. ಈಗ ಹೆಂಗ ಬಿಸಿಲು ಬಿಡಿಯಾತತಿ ನೋಡು, ಹಿಂಗ ಬಿಸಿಲು ಬಿಡಿಯಾತತ್ತ ಮಾಸ್ತರ್.
ಅವ್ ಹೊರ್ಯಾಗ ಬೇಕಾಗಿಲ್ಲ.
ನಾಗಪ್ಪ ಒಂದ್ 2 ತಾಸು ಬಿಟ್ಟು ಮತ್ತ ಅದ ಹಾಗೆ ಬಂದ ಮಾಸ್ತರ್.
ಹೌದು.
ಬರ್ಗುಟ್ಟಿಗೆ ಮಶೀಬ್ನಾಳ ಜಂತ ಹೇಸಿಗೆ ಬಿದ್ದು ಏನಾಗಿತ್ತು?
ಏನಾಗಿದೆ?
ಬಿಸಿಲು ಬಡದು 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 ಶಟದು ಉಲ್ಟಾಗಿ ಬಿದ್ದಿಳಿಕೆ.
ಉಪ್ರಾಟಿ.
ಹಂಗ ಈ ಮಶೀಬ್ನಾಳ ಹಂಗಾಗೈತಿ ಇವತ್ತು ಮಶೀಬ್ನಾಳ ವಿದ್ಯಾನದಾಗ.
ಹಂಗ ಶಟಲ್ ಹೋಗ್ಬೇಡ.